Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಂಡಿದ್ದೀನಿ. ನಮ್ಮ ರೂಮಲ್ಲಿ ಎಕೋ ಹೊಡಿತಾ ಇದೆ ನನ್ನ ವಾಯ್ಸ್ ಇವತ್ತು. ಸೊ ಮಾರ್ನಿಂಗಿಂದ ನಾವು ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಬಟ್ ಆಗಿಲ್ಲ. ಮೇಘನ ಕಾಲ್ ಮಾಡಿದ್ಲು, ಸೊ ಕಾಲಲ್ಲಿ ಬ್ಯುಸಿ ಆದೆ, ವಿಡಿಯೋ ಮಾಡೋಕ್ಕಾಗಿಲ್ಲ. ಎಲ್ಲ ಕೆಲಸ ಮುಗಿಸಿ ಒಂದು ಕಡೆಯಿಂದ ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡು ಬಂದೆ. ಬೆಳಗ್ಗೆ ಹೆಂಗಿತ್ತು ಹಿಂದಿನ ವ್ಲಾಗಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಪೂರ್ತಿ ಇಲ್ಲೆಲ್ಲ ಅಂಟ್ಬಿಟ್ಟಿತ್ತು. ಸೊ ಅದನ್ನೆಲ್ಲ ತೆಗೆದು ಪೂರ್ತಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಎಲ್ಲ ಮಂಚ ಬಂದರೆ ನೀಟಾಗಿ ಅವರು ಅಲ್ಲಿ ಅರೇಂಜ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿದ್ದೀನಿ. ಮತ್ತು ಇಲ್ಲೂ ಕೂಡ ಅಷ್ಟೇ, ಈ ರೂಮಲ್ಲೂ ಹಾಸಿಗೆ ಎಲ್ಲ ಹಾಕಿಟ್ಟಿದ್ದೀನಿ. ಹಾಸಿಗೆ ಮತ್ತು ಅಲ್ಲಿ ಬಟ್ಟೆ ಒಗ್ದಿದ್ದು ಮರ್ಚಿಟ್ಟಿರಲಿಲ್ಲ, ಹಾಗೆ ಇಟ್ಟಿದ್ದೆ. ಸೊ ಅದು ನನಗೆ ಗಂಟು ಕಟ್ಟಿಕ್ಕಿದ್ದೀನಿ. ನನಗೇನಂದರೆ ಬೇಗ ಬೇಗ ಇದೆಲ್ಲ ಧೂಳು ಹೊಡೆದ್ಬಿಟ್ಟು ಕ್ಲೀನ್ ಮಾಡಬೇಕು ಅಷ್ಟೇ ತಲೆಯಲ್ಲಿ ಇದ್ದಿದ್ದು. ಸೊ ಅದನ್ನ ಬೇಕಾದ್ರೆ ನಾವು ನಿಧಾನಕ್ಕೆ ಮಾಡ್ಕೊಳ್ಬೋದು. ಆಮೇಲೆ ಈ ಕಡೆ ಎಲ್ಲರೂ ತಂದ್ಬಿಟ್ಟು ಅಂದ್ಬಿಟ್ಟು ಆ ರೂಮ್ನ ಅರೇಂಜ್ ಮಾಡ್ಕೊಂಡಿದ್ದೀನಿ. ಇನ್ನೂ ಪೂರ್ತಿ ಅರೇಂಜ್ ಆಗಿಲ್ಲ. ಪೂರ್ತಿ ಅರೇಂಜ್ ಆದಮೇಲೆ ನಾನು ಹೋಮ್ ಟೂರ್ ಕೂಡ ಮಾಡ್ತೀನಿ. ಹೇಳ್ತಾನೆ ಇದ್ದೀನಿ, ಮಾಡೋಕ್ಕಾಗಿಲ್ಲ. ಸೊ ಇವಾಗ ಪೂಜೆ ಆಗಿಲ್ಲ, ಇನ್ನು ಪೂಜೆ ಮಾಡಬೇಕು. ಸಂಜೆಗೆ ಮಾಡೋಣ, ಲೇಟ್ ಆಯ್ತಲ್ವ. ಮೇಘನ ಹತ್ರ ಮಾತಾಡ್ಕೊಂಡು ಮತ್ತೆ ಧೂಳೆಲ್ಲ ಹೊಡ್ಕೊಂಡು ಬಂದೆ, ಮತ್ತು ಇವೆಲ್ಲ ಧೂಳು ಹೊಡಿಬೇಕಾಗಿತ್ತು, ಅದೆಲ್ಲ ಮಾಡ್ಕೊಂಡು ಬಂದೆಲ್ಲ ಸ್ವಲ್ಪ ಲೇಟ್ ಆಯಿತು. ಸೊ ಸಂಜೆಗೆ ಒಟ್ಟಿಗೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿ ಬಂದೆ ಹೊರಗಡೆ. ಈಗ ಕಾಲ್ ಮಾಡಿದರು ಹಸ್ಬೆಂಡು, ಬರ್ತಾ ಇದ್ದಾರಂತೆ ಅಂತ ಹೇಳ್ಬಿಟ್ಟು, ಅಂದರೆ ಹೊರಟಿದ್ದಾರಂತೆ. ನೆನ್ನೆ ನಾವು ಯಾವುದು ಸೆಲೆಕ್ಟ್ ಮಾಡ್ಕೊಂಡು ಬಂದಿದ್ವಿ, ಅವ್ರು ಕನ್ಫ್ಯೂಸ್ ಆಗಿದೆ. ಸೊ ಫೋಟೋ ಕಳಿಸಿ ಸರ್ ಅಂತಲೂ ಹೇಳಿದ್ರಂತೆ. ನಾನು ಪುಣ್ಯಕ್ಕೆ ಫೋಟೋ ತೆಕ್ಕೊಂಡು ಬಂದಿದ್ದೆ. ನಾನು ಆ ಫೋಟೋ ತೆಕ್ಕೊಂಡು ಬಂದಿದ್ದಕ್ಕೆ ಇವತ್ತು ಯೂಸ್ ಆಯಿತು. ಅದನ್ನು ಕಳಿಸಿದ್ದೆ. ಓಕೆ, ಇದು ಮಾಡ್ತಾಯಿದ್ದೀವಿ, ಇನ್ನು ಒನ್ ಅವರಲ್ಲಿ ಬರ್ತೀವಿ ಅಂತ ಹೇಳಿದ್ದಾರೆ. ಸೊ ಬಂದರೆ ಎಲ್ಲ ಅರೇಂಜ್ ಮಾಡ್ತಾರಲ್ಲಿ. ಸೊ ಹಂಗಾಗಿ ಕ್ಲೀನ್ ಮಾಡಿಗೆ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಇಷ್ಟ ಆಗುತ್ತೆ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಮಂಚ ಬಂದ ಮೇಲೆ ಡಿಸೈನ್ ಹೇಗಿದೆ ಮತ್ತು ಎಷ್ಟು ಪ್ರೈಸ್ ಕೊಟ್ಟೆ, ಯಾವ ವುಡ್ಡು, ಅದನ್ನೆಲ್ಲ ನಾನು ಆಮೇಲೆ ತಿಳಿಸ್ತೀನಿ. ಸೊ ಇವಾಗ ಅಡುಗೆ ಏನು ಮಾಡೋ ಅಷ್ಟಿಲ್ಲ. ನಾನು ಅಲ್ಲಿಂದ ಬಂದಮೇಲೆ ನಿನ್ನೆ ಮೂಲಂಗಿ ಸಾಂಬಾರು ಮಾಡಿದ್ದೆ, ಅದೇ ಇದೆ ಮೂಲಂಗಿ ಸಾಂಬಾರು. ಬೆಳಿಗ್ಗೆ ಚಿತ್ರಾನ್ನ ಮಾಡು ಮಮ್ಮಿ, ತುಂಬ ದಿನ ಆಗ್ಬಿಟ್ಟಿದೆ ಅಂತ ಅಂದ. ಸೊ ಅದಕ್ಕೋಸ್ಕರ ಚಿತ್ರಾನ್ನ ಮಾಡಿದ್ದೆ ಅವನಿಗೆ. ಚೆನ್ನಾಗಾಗಿತ್ತು ಇವತ್ತು ಹುಣ್ಸೆಹಣ್ಣು ಚಿತ್ರಾನ್ನ, ತುಂಬ ಚೆನ್ನಾಗಾಗಿತ್ತು, ನನಗೆ ಇಷ್ಟ ಆಯಿತು. ನಾನು ಯೂಶ್ವಲಿ ಚಿತ್ರಾನ್ನ ತಿನ್ನಲ್ಲ ಜಾಸ್ತಿ, ಅಂಥವಳು ನಾನು ತಿಂದಿದ್ದೀನಿ ಇವತ್ತು. ಸೊ ಇವತ್ತು ಮೂಲಂಗಿ ಸಾಂಬಾರಿದೆ, ನೋಡೋಣ ಸಂಜೆಗೆ ಏನಾದರೂ ಮಾಡೋದು. ಪಾಪ ನೆನ್ನೆ ಅಂದ್ಕೊಂಡಿದ್ದು ಸೀರೆ ಪ್ರೋಗ್ರಾಮ್ ಕ್ಯಾನ್ಸಲ್ ಆಯಿತು. ಇವತ್ತು ಹೋಗ್ಬಿಟ್ಟು ಪಾಪ ಅವ್ರದ್ದು ಸೀರೆ ಕೊಟ್ಬಿಟ್ಟು ಇನ್ನೊಂದೆರಡು ಇವರು ಇನ್ನೊಬ್ರು ಸಬ್ಸ್ಕ್ರೈಬರ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೂ ಕಾಲ್ ಮಾಡ್ತೀನಿ, ಅವರೇನಾದ್ರು ಫ್ರೀ ಇದ್ದರೆ ಹೋಗ್ಬಿಟ್ಟು ಇಸ್ಕೊಂಡು ಬರುವಂಥದ್ದು. ಸೊ ಹೇಗೋಗುತ್ತೆ ವ್ಲಾಗ್ನ ಕೂಡ ಹಾಗೆ ಶೇರ್ ಮಾಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಆಯಿತಾ? ಊಟ ಮಾಡ್ತೀನಿ ಫಸ್ಟು, ಊಟ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ.
ಊಟ ಮಾಡೋಣ ಅಂಥೇಳಿ ಕೂತ್ಕೊಂಡೆ, ಹಿಂದೆನೇ ಅವರು ಕೂಡ ಬಂದೇ ಬಿಟ್ಟರು. ಬಂದ್ಬಿಟ್ಟು ಕಾಲ್ ಕೂಡ ಮಾಡಿದ್ರು. ಸೊ ಇನ್ನು ಅವ್ರ ಮುಂದೆಲ್ಲ ಊಟ ಮಾಡ್ಕೊಂಡು ಕೂತ್ಕೊಂಡ್ರೆ ಚೆನ್ನಾಗಿರಲ್ಲ ಅಂತೇಳ್ಬಿಟ್ಟು ನಾನೆಲ್ಲ ಎತ್ತಿಟ್ಟೆ. ಸೊ ನೋಡ್ಬೋದು, ಒಂದೊಂದೇ ತಂದು ತಂದು ಇಡ್ತಾ ಇದ್ದಾರೆ. ಅವರೊಂದು ನಾಲ್ಕು ಜನ ಬಂದಿದ್ದರು ಫಿಕ್ಸ್ ಮಾಡೋದಕ್ಕೆ. ಎಷ್ಟು ಬೇಗ ಫಾಸ್ಟಾಗಿ, ನಾನು ಸ್ಟಾರ್ಟಿಂಗ್ ಅಂದ್ಕೊಂಡೆ ಅದು ಉದ್ದ ಶೀಟೇ ಹಾಕಿರ್ತಾರೆ ಅಂತ, ಬಟ್ ಇಲ್ಲ, ಅದು ಎರಡು ದಿವಾನ ಥರ ಇದು ಮಾಡಿರ್ತಾರೆ, ಜಾಯಿನ್ ಮಾಡಿರ್ತಾರೆ. ಜಾಯಿನ್ ಮಾಡಿಬಿಟ್ಟು ಆಮೇಲೆ ಅದನ್ನು ಅಟ್ಯಾಚ್ ಮಾಡುವಂಥದ್ದು ನನಗೆ ಗೊತ್ತೇ ಇಲ್ಲ ಆ ಥರ ಮಾಡ್ತಾರೆ ಅವರು ಅಂತೇಳ್ಬಿಟ್ಟು. ಸೊ ಇದೆಲ್ಲ ಒಂಥರ ನ್ಯೂ ಎಕ್ಸ್ಪೀರಿಯೆನ್ಸು. ನಾನಂದರೆ ಆವಾಗೆಲ್ಲ ಮಾಡಿಸಿರೋ ಮಂಚನೇ ನೋಡ್ತಾ ಇರೋದು, ಈ ಥರ ರೆಡಿ ಮಂಚ ಬಂದುಬಿಟ್ಟು ಫಸ್ಟ್ ಟೈಮ್ ತಂದಿರೋದು. ಸೊ ಚೆನ್ನಾಗಿ ಬಾಳಿಕೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಹೆಂಗಾಗುತ್ತೆ ಅಂತ. ಅವರಂತೂ ಒಂದು ವಿತಿನ್ ಫಿಫ್ಟೀನ್ ಮಿನಿಟ್ಸ್ ಒಳಗಡೆ ಮಂಚ ಫಿಟ್ ಮಾಡಿಕೊಟ್ಬಿಟ್ರು ನಮಗೆ. ನಾನು ಅಂದ್ಕೊಂಡೆ ಆಗುತ್ತೆ ಒಂದು ಅರ್ಧ ಮುಕ್ಕಾಲು ಗಂಟೆ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಅವ್ರು ಬೇಗನೆ ಮಾಡಿದ್ರು. ಮಂಚ ಫಿಕ್ಸ್ ಆಯಿತು. ಬಂದ್ಬಿಟ್ಟು ಒಂದು ಒಂದು ಹತ್ತು ಹದಿನೈದು ನಿಮಿಷಕ್ಕೆ ಫಿಕ್ಸ್ ಮಾಡಿಬಿಟ್ಟು ಎಲ್ಲ ರೆಡಿ ಮಾಡ್ಕೊಟ್ಬಿಟ್ಟು ಹೋದರು. ಸೊ ಹೆಂಗೆ ಕಾಣ್ತದೆ ನೋಡಿ ನಮ್ಮ ಮಂಚ, ಹಾಸಿಗೆ ಮತ್ತು ಪಿಲೋ ಇದಿಷ್ಟನ ಮಾಡಿದಂಥದ್ದು. ಸೊ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಸೊ ಇದು ಬಂದ್ಬಿಟ್ಟು ವುಡ್ ಬಂದು ರಬ್ಬರ್ ವುಡ್ ಅಂತ ಹೇಳಿದ್ರು ಅವರು. ಸೊ ಬೇರೆದು ಬರುತ್ತೆ, ಮಿಕ್ಸ್ ವುಡ್ ಇರುತ್ತೆ, ಅಂದರೆ ಅದೇನು ವುಡ್ಡಲ್ಲ, ಕಂಪ್ರೆಸ್ಡ್ ಅಂತೇನೋ ಹೇಳಿದ್ರು ಅವರು. ಸೊ ಅದಾದರೆ ಕಮ್ಮಿನೇ ಬರ ಸಿಗು ಕಮ್ಮಿ ಪ್ರೈಸ್ಗೆ ಸಿಗುತ್ತೆ. ಸೊ ಇದು ಬಂದ್ಬಿಟ್ಟು ರಬ್ಬರ್ ವುಡ್ಡಲ್ಲಿ ಮಾಡಿರೋದು. ಮತ್ತು ಅವ್ರು ಹೇಳಿದ್ದು ಪ್ರೈಸ್ ಬಂದ್ಬಿಟ್ಟು ಏಯ್ಟೀನ್ ತೌಸಂಡ್ ಅವ್ರು ಹೇಳಿದ್ದು. ಸೊ ಫೈನಲ್ ಆಗಿ ನಾವು ಕಮ್ಮಿ ಮಾಡಿಕೊಂಡು ಫಿಫ್ಟೀನ್ ತೌಸಂಡ್ ಮಾಡಿಸ್ಕೊಂಡ್ವಿ. ಸೊ ತ್ರೀ ತೌಸಂಡ್ ಕಮ್ಮಿ ಮಾಡಿಕೊಟ್ರು ನಮಗೆ. ಸ್ವಲ್ಪ ಕತ್ಲೆ ಆದಮೇಲೆ ನಾನು ವಿಡಿಯೋ ಮಾಡ್ತೀನಿ, ಯಾಕೆಂದರೆ ಅದು ಒಂಥರ ಶ್ಯಾಡೋ ಬೀಳ್ತಾ ಇದೆ ಅಲ್ಲಿ, ಬಿಸಿಲು ಬೀಳ್ತಾ ಇದೆ ಅಲ್ವಾ. ಸೊ ಹಾಗಾಗಿ ಸರಿ ಇದಾಗ್ತಾ ಇಲ್ಲ. ಅದಾದಮೇಲೆ ಫಿಫ್ಟೀನ್ ತೌಸಂಡ್ ಮಂಚಕ್ಕೆ ಕೊಟ್ಟಿದ್ದು ನಾವು. ಸೊ ಹಾಸಿಗೆ ಬಂದ್ಬಿಟ್ಟು ಅದು ರೀಪೋಸ್ ಅಂತೇಳಿ ಚೆನ್ನಾಗಿದೆ, ಸೆವೆನ್ ಇಯರ್ಸ್ ಏನೋ ಗ್ಯಾರಂಟಿ ಇದೆ ಅಂತ ಹೇಳಿದ್ರು. ಅದಕ್ಕೆ ಅವರು ಹೇಳಿದ್ದು ಬಂದ್ಬಿಟ್ಟು ಸಿಕ್ಸ್ಟೀನ್ ತೌಸಂಡ್ ನೈನ್ ಹಂಡ್ರೆಡ್ ಏನೋ ಹೇಳಿದ್ರು. ಸೊ ನಾವು ಕೊಟ್ಟಿರೋದು ಬಂದು thirteen thousand five hundred rupees plus pillow, ಎರಡು ಪಿಲ್ಲೋ ತೊಗೊಂಡಿದ್ದೀವಿ. ಸೊ ಇದಿಷ್ಟು ನಿನ್ನೆ ಹೋಗಿ ನಾವು ಪರ್ಚೇಸ್ ಮಾಡ್ಕೊಂಡು ಬಂದಿದ್ದಂತೂ. ನನಗಂತೂ ತುಂಬ ದಿನದಿಂದ ಆಸೆ ಇತ್ತು ಈ ಥರ ಒಂದು ಮಂಚ ತೊಗೋಬೇಕು, ಹಾಸಿಗೆ ತೊಗೊಳ್ಬೇಕು ಬೇರೆ ಅಂತ ಅದೊಂದು ಆಸೆ ಇತ್ತು. ಅವಾಗ ನಾನು ಅಂದ್ಕೊಂಡೆ ಕಿಂಗ್ ಸೈಜ್ ತೊಗೊಳ್ಳೋಣ ಅಂತೆಲ್ಲ ಅಂದ್ಕೊಂಡೆ, ಬಟ್ ನಮ್ಮ ರೂಮಿಗೆ ದೊಡ್ಡದಾಗುತ್ತೆ ಕಿಂಗ್ ಸೈಜು, ಅಷ್ಟೊಂದು ಸ್ಪೇಸ್ ಇಲ್ಲ ಅಲ್ಲಿ ಬಾಲ್ಕನಿ ಡೋರ್ ಇರೋದ್ರಿಂದ. ಸೊ ಆ ಕಿಂಗ್ ಸೈಜ್ ಹಾಕ್ಬಿಟ್ರೆ ಅಲ್ಲಿವರೆಗೂ ಫುಲ್ಲು ಕವರ್ ಆಗಿಬಿಡುತ್ತೆ. ನಾವು ಈ ಕಡೆನೂ ಗ್ಯಾಪ್ ಕೊಡಲೇಬೇಕು, ಇಲ್ಲ ಅಂದರೆ ನಾವು ಕಬೋರ್ಡಲ್ಲಿ ಬಟ್ಟೆಗಳೆಲ್ಲ ತೆಕ್ಕೊಳಕ್ಕಾಗಲ್ಲ. ಹಾಗಾಗಿ ನಾನು ತೊಗೊಂಡಿರಲಿಲ್ಲ. ಸೊ ಕಿಂಗ್ ಸೈಜ್ ಬೇಡ ಅಂಥೇಳಿ ನಾನು ಕ್ವೀನ್ ಸೈಜೇ ತೊಗೊಂಡ್ಬಂದಿದ್ದಂಥದ್ದು. ಸೊ ಟೋಟಲ್ಲು ನಮಗೆ ಆಗಿದಂಥದ್ದು ಪ್ರೈಸ್ ಬಂದು ಎಲ್ಲ ಅವ್ರು ಬಂದು ಫಿಟ್ ಮಾಡಿಕೊಟ್ಟು ಎಲ್ಲ ಮಾಡಿಕೊಟ್ಟು ಟ್ವೆಂಟಿ ನೈನ್ ತೌಸಂಡ್ ಆಗಿದೆ. ಸೊ ಹೆಂಗಿದೆ ಅಂತ ಕಮೆಂಟ್ ಮಾಡಿ ಅಂತ. ನನಗಂತೂ ನಿಜ ತುಂಬ ಖುಷಿ ಆಗ್ತದೆ. ಇನ್ನೂ ಒಂದೆರಡು ಆಸೆ ಇದೆ, ಅದು ಸದ್ಯದಲ್ಲೇ ಆದಷ್ಟು ಬೇಗ ನೆರವೇರಲಿ ಅಂತೇಳಿ ದೇವ್ರ ಕೇಳ್ಕೊಳ್ತೀನಿ. ಸೊ ನನ್ನ ಮಗ ಬಂದಾಗ ಅವ್ನ ರಿಯಾಕ್ಷನ್ ಹೆಂಗಿರುತ್ತೆ ದೋಸೆ. ಅವನು ಬೆಳಿಗ್ಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಮಮ್ಮಿ ಎಷ್ಟೊತ್ತಿಗೆ ಬರ್ತಾರೆ, ಎಷ್ಟೊತ್ತಿಗೆ ಫಿಟ್ ಮಾಡ್ತಾರೆ ಬಂದು ಹಂಗೆಲ್ಲ ಕೇಳ್ಕೊಂಡು ಹೋಗ್ತಾ ಇದ್ದ. ನನಗೆ ಗೊತ್ತಿಲ್ಲ ಕಣೋ ಎಷ್ಟೊತ್ತಿಗೆ ಬರ್ತಾರೆ ಹಾಗೆ ಹಿಂಗೆ ಅಂತ. ಸೊ ಅವ್ನು ಸ್ಕೂಲಿಂದ ಬಂದ ತಕ್ಷಣ ಅವ್ನ ರಿಯಾಕ್ಷನ್ ಹೆಂಗಿರುತ್ತೆ ಅಂತೇಳಿ ನಾನು ರೆಕಾರ್ಡ್ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಟೋಟಲ್ ಹೇಳಿದೆ ನಾನು ಮಂಚಕ್ಕೆ ಫಿಫ್ಟೀನ್, ಅವ್ರು ಹೇಳಿದ್ದು ಏಯ್ಟೀನ್ ತೌಸಂಡು, ನಾವು ಫಿಫ್ಟೀನ್ ಮಾಡಿಸ್ಕೊಂಡ್ವಿ. ಹಾಸಿಗೆಗೆ ಬಂದು sixteen thousand nine hundred something, ನಾವು ತರ್ಟೀನ್ ಆ್ಯಂಡ್ ಹಾಫ್ ಮಾಡಿಸ್ಕೊಂಡ್ವಿ. ಸೊ ಈ ಥರ ನಮ್ಮ ಮನೆಗೆ ಮಂಚ ಮತ್ತು ಹಾಸಿಗೆನ ತೊಗೊಂಡು ಬಂದಿದ್ವಿ. ಈಗ ಒಂಥರ ಡಿಫ್ರೆಂಟಾಗಿ ಕಾಣ್ತಾ ಇದೆ ನಮ್ಮ ರೂಮ್. ಸೊ ಪ್ರತಿ ಸಲ ಈ ಒಂದು ಮಂಚನ ಹಾಕ್ಕೊಂಡು ನೋಡ್ತಾ ಇದ್ದಿದ್ದು, ಇವಾಗ ಇದು ಇಲ್ಲಿ ಶಿಫ್ಟ್ ಆಯಿತು, ಇದು ಇಲ್ಲಿ ಶಿಫ್ಟ್ ಆಯಿತು, ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ. ಸೊ ಏನಾದರೂ ಆ ಕಡೆ ಈ ಕಡೆ ಒಂದು ಸೈಡ್ ಸ್ಟ್ಯಾಂಡ್ ತೊಗೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೀನಿ, ಬಟ್ ಇವಾಗಲೇ ಬೇಡ, ಎಲ್ಲ ಒಂದೊಂದಾಗಿ ಮಾಡಬೇಕು. ನಾವು ಎಲ್ಲ ಒಟ್ಟಿಗೆ ಮಾಡ್ಕೊಳ್ತೀವಿ ಅಂದರೂ ಅದು ಕಷ್ಟನೇ. ಸೊ ಒಂದೊಂದಾಗಿ ಹಂತ ಹಂತವಾಗಿ ಮೇಲೆ ಏರ್ಕೊಂಡು ಬರಬೇಕಲ್ವ. ಹಾಗಾಗಿ ನಾವು ಮನೆ ಕಟ್ಟಿ ಆಫ್ಟರ್ ಫೋರ್ ಇಯರ್ಸ್ ಮಂಚ ಹಾಸಿಗೆ ಬಂದಿದೆ. ಇನ್ನು ಮೇನ್ ಥಿಂಗ್ ಏನಪ್ಪ ಅಂದರೆ ಫ್ರಿಜ್ಜು, ವಾಷಿಂಗ್ ಮಿಷಿನ್ ಅದು ಬರಬೇಕು. ನೋಡೋಣ ಅದು ಯಾವಾಗ ಬರುತ್ತೆ, ಅದನ್ನು ಕೂಡ ನಿಮ್ಮ ಜೊತೆ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡೆ ಮಾಡ್ಕೊಳ್ತೀನಿ. ಸೊ ಇನ್ನೇನು ನನ್ನ ಮಗ ಬರೋ ಟೈಮ್ ಆಯಿತು, ಫೋರ್ ಓ ಕ್ಲಾಕ್ ಆಗ್ತಾಯಿದೆ. ಫೋರ್ ಓ ಕ್ಲಾಕ್ ಅಂದರೆ three forty five, three three forty ಆಗ್ತಾಯಿದೆ. ಬರ್ತಾನೆ ಇನ್ನು, ಇವಾಗ ಬಿಟ್ಟಿರ್ತಾರೆ, ಒಂದು ಅರ್ಧ ಗಂಟೆಲಿ ಬರ್ತಾನೆ ನನ್ನ ಮಗ. ಬಂದಾಗ ತೋರಿಸ್ತೀನಿ ಅವ್ನ ರಿಯಾಕ್ಷನ್ ಹೆಂಗಿರುತ್ತೆ ಅಂತ.
ಮಮ್ಮಿ, ಮಂಚ ಬಂತ? ಬಾಯ್ ಬಾಯ್ ಹಳೆ ಮಂಚ.
ಏನಕ್ಕೆ ಬಾಯ್ ಬಾಯ್? ಅದು ನಿನಗೆ ಹಾಯ್ ಹಾಯ್.
ತಾಚಿ ಮಾತ, ನಾನು ತಾಚಿ ಮಾತ,
ಬಂದ ತಕ್ಷಣ ಕೈ ಕಾಲು ತೊಳಿ ಹೋಗು ಫಸ್ಟು.
ನಾನು ತಾಚಿ ಮಾತ.
ಹಾಂ ಮಾತಾ ಹೋಗು ಫಸ್ಟ್, ಕೈ ಕಾಲು ತೊಳಿ ಹೋಗು, ಹೋಗು. ಯೂನಿಫಾರ್ಮ್ ಬಿಚ್ಚು, ಕೈ ಕಾಲು ತೊಳಿ, ಎದ್ದೋಮ್ಮ.
ಚೆನ್ನಾಗಿರುತ್ತೆ. ಏನಿದು ಇಲ್ಲ, ಉದ ಕೊಟ್ಟವ್ರು ಇದೇ ಜಾಸ್ತಿ ಐತೆ.
ಹಾಂ ಅದೇನೇ ಬರೋದು ಜಾಸ್ತಿ. ಚೆನ್ನಾಗಿದ್ಯಾ? ಇಷ್ಟ ಆಯ್ತಾ?
ಅಲ್ಲಿ ನೋಡಿದಾಗ ಅಷ್ಟು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ, ಇಲ್ಲಿ ಬಂದಾಗ ಚೆನ್ನಾಗೈತೆ.
ಹ್ಞೂ ಹ್ಞೂ
ಅಲ್ಲಿ ನೋಡಿದಾಗ ದೊಡ್ಡ ಅನಿಸ್ತಿರ್ಲಿಲ್ಲ, ಚಿಕ್ಕ ಅನಿಸ್ತಿತ್ತು. ನೋಡ ದೊಡ್ಡದೈತಿ.
ಹ್ಞೂ ಅದಕ್ಕೆ ತಗೊಂಡಿದ್ದು. ಖುಷಿ ಆಯ್ತಾ?
ಹ್ಮ್, ಖುಷಿ ಆಯ್ತಾ?
ನೀನು ಆ ಕಡೆ ರೂಮಲ್ಲಿ ಮಲ್ಕೊ ಇನ್ಮೇಲೆ.
ಇಲ್ಲ ಇಲ್ಲ, ನಾನು ಈ ಕಡೆ
ಹೊಸ ಮಂಚದಲ್ಲಿ ನಾನು ಮಲ್ಕೋತೀನಿ, ನೀನು ಪಪ್ಪ ಆ ಕಡೆ ರೂಮಲ್ಲಿ ಮಲ್ಕೊಳ್ರಿ.
ಇಲ್ಲ ಇಲ್ಲ, ಯಾಕೋ ಇಲ್ಲ ತಜಿ ಮಾತಾ ನಾನು.
ಅಯ್ಯೋ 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 ಅಯ್ಯೋ, ಒಳ್ಳೆ ಏನೋ ಸಿಕ್ಕಿರೋ ಥರ ಆಡ್ತಾ ಇದೆಯಲ್ಲ ಶಿಶಿರ್. ಹ್ಞೂ ಎದ್ದು ಮೇಲೆ ಯೂನಿಫಾರ್ಮ್ ಬಿಚ್ಚು ಫಸ್ಟು.
ಎಷ್ಟು ಗಂಟೆಗೆ ಬತ್ತಾ?
ಇದು ಇವಾಗ ಬತ್ತ.
ಇದು ಇಷ್ಟ ದೊಡ್ಡ ಆಯ್ತಾ?
ಹಂಗೆ ಇರ್ಬೇಕಾಯ್ತ ನಿನಗೆ. ಆ ಆ ವಾಸ್ಕೆ ಮೇಲೆ ಮಲಗಿ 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 ಅದೇ ಅನಿಸ್ತದಲ್ಲ.
ಸ್ಟೋರೇಜ್ ಇಲ್ವಲ್ಲ. ಹ್ಮ್
ಆ ವಾಸ್ಕೆ ಅಂದರೆ ಅದು ಹಾಸಿಗೆ ದೊಡ್ಡದು, ಮಂಚ ಚಿಕ್ಕದು, ಅದಕ್ಕೆ ಅದು ಟೈಟ್ ಟೈಟಾಗಿ ಕುತ್ಕೊಂಡಿತ್ತು. ಇದು ಹಾಸಿಗೆಗೆ ಫಿಟ್ ಆಗೋ ಥರ, ಮಂಚ ಫಿಟ್ ಆಗೋ ಥರ ಹಾಸಿಗೆ ಇದೆ.
ಮಮ್ಮಿ, ಇದು ಎಂತ ಮಾಡಿದಾರೆ ಗೊತ್ತಾ?
ಎಂತ?
ಎರಡೆರಡು ಚಿಕ್ಕ ಚಿಕ್ಕ ಮಚ್ಚ ಬರುತ್ತೆ, ಅದನ್ನ ಟೇಸ್ಟ್ ಮಾಡಿ.
ಅದನ್ನೇ ನಾನು ನೋಡಿದೆ. ಅವ್ರು ತಂದಾಗ ಎರಡು ದಿವಾನ ಕಟ್ತಾರೆ ತಂದ್ರು. ಇದೇ ನಾವು ಮಂಚ ಹೇಳಿದ್ವಿ, ದಿವಾನ ಕಟ್ ಬರ್ತಾ ಇದೆಯಲ್ಲ ಅಂತ. ಆಮೇಲೆ ಎರಡು ದಿವಾನ ಆ ಕಡೆ ಒಂದು ಈ ಕಡೆ ಒಂದು ಜಾಯಿನ್ ಮಾಡಿದ್ರು. ಮತ್ತು ಅದನ್ನು ಮಧ್ಯದನ್ನು ಈ ಕೆಳಗಡೆ ಇದೆಯಲ್ಲ ಅದನ್ನು ಜಾಯಿನ್ ಮಾಡಿದ್ರು.
ನಾನು ಇದು ಎರಡೆರಡು ತರ ತೆಗಿತಿದ್ದೀನಿ.
ಹ್ಞೂ ಎಲ್ಲ ಇನ್ವೆಸ್ಟಿಗೇಷನ್ ಆಯ್ತಾ? ಈಗ ಹೋಗಿ ಯೂನಿಫಾರ್ಮ್ ಬಿಚ್ಬಿಟ್ಟು ಕೈ ಕಾಲು ಮುಖ ತೊಳ್ಕೊ ಫಸ್ಟು.
ಇಲ್ಲ, ಇಡೀ ಟಾಚಿ ಮಾತಾಡೋದು ಇಲ್ಲ ಆಗ್ತಿದ್ದೆ, ಇವಾಗೆಲ್ಲ ಹಾಕೋದು.
ಆ ಕಡೆ ಮಂಚ ಇದೆಯಲ್ಲ, ಹೋಗಿ ಹಾಕೋಗಲ್ಲಿ.
ಅಲ್ಲೋಗಿ ಹಾಕ್ತೀನಿ.
ನನ್ನ ಮಗನ ಖುಷಿ ನೋಡಿ ತುಂಬಾ ಖುಷಿ ಆಯಿತು. ಮತ್ತು ಈವ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು ಚಂದ್ರನ ಪಕ್ಕ ಪ್ಲ್ಯಾನೆಟು ಎಷ್ಟು ಚೆನ್ನಾಗಿ ಕಾಣ್ತಾಯಿತ್ತು ಅಂತ ನಾನು ಕ್ಯಾಮ್ರಾದಲ್ಲಿ ಒಂದಿಷ್ಟು ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ನೋಡಿದೆ. ಸೊ ಈ ರೀತಿಯಾಗಿ ಕಾಣ್ತಾಯಿತ್ತು, ನನಗೆ ಖುಷಿ ಆಗ್ತಾಯಿತ್ತು, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ಅಂಥೇಳಿ. ಸೊ ಹಾಗಾಗಿ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ ಅದ್ರ ಜೊತೆಗೆ. ಆಕಾಶದಲ್ಲಿ ಚಂದ್ರ ಎಷ್ಟು ಚೆನ್ನಾಗಿ ಕಾಣ್ತಾಯಿತ್ತು ನೋಡೋಣ ಅಂತ ಕ್ಯಾಪ್ಚರ್ ಮಾಡ್ಕೊಂಡೆ. ನೆನ್ನೆ ಪ್ರೋಗ್ರಾಮ್ನ ಇವತ್ತು ಪೋಸ್ಟ್ಪೋನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಕೊಟ್ಬಿಟ್ಟು ಬರೋದು. ಕೊಡೋಕೆ ಹೋಗಿದ್ದು ನಾವು ವಿಶಾಲ್ ಮಾರ್ಟ್ ಹತ್ರ. ವಿಶಾಲ್ ಮಾರ್ಟ್ ಹತ್ರ ಹೋಗಿ ಹಾಗೆ ಬರೋಕ್ಕಾಗುತ್ತಾ? ಸೊ ಹೇಗೂ ಮನೆಗೆ ಹೊಸ ಮಂಚ ಬಂದಿದೆ, ಹಾಸಿಗೆ ಬಂದಿದೆ ಅಲ್ವಾ, ಸೊ ಏನಾದರೂ ಬೆಡ್ ಕವರ್ಸ್ ಏನಾದರೂ ತೊಗೊಳ್ಳೋಣ ಅಂಥೇಳಿ ಹೋದೆ. ಫಸ್ಟಿಗೆ ನನಗೆ ವಿಂಟರ್ ವೇರ್ ಬೇಕಿತ್ತು, ಸ್ವೆಟ್ ಶರ್ಟ್ ಥರ ಅಥವಾ ಸ್ವೆಟ್ ಶರ್ಟ್ ಇಷ್ಟ ಇಲ್ಲ, ಸೊ ಪುಲೋವರ್ ಥರ ಏನಾದ್ರು ತೊಗೊಳ್ಳೋಣ ಅಂತ ನೋಡಿದೆ. ಬಟ್ ನನಗೆ ಸಿಕ್ಕಲೇ ಇಲ್ಲ. ಪ್ರತಿ ಸಲ ಹೋದಾಗಲೂ ಕೂಡ ಬೇಜಾರಾಗತ್ತೆ. ಅಲ್ಲಿಂದ ಬೆಡ್ ಸ್ಪ್ರೆಡ್ಸ್ ತೊಗೊಂಬಿಡೋಣ ಅಂಥೇಳಿ ನೋಡ್ತಾ ಇದ್ದೆ. ಇದು ಬಂದ್ಬಿಟ್ಟು ನೈನ್ ನೈಂಟಿ ನೈನ್ಗೆ ತ್ರೀ ಪೀಸ್ ಅಂತೇಳಿ ಇತ್ತು. ಸೊ ತೊಗೊಳ್ಳೋಣ ಅಂಥೇಳ್ಬಿಟ್ಟು ಚೆಕ್ ಮಾಡಿ ಅದರಲ್ಲೇ ಒಂದು ಮೂರು ಡಿಸೈನನ್ನು ಸೆಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಏನೇನೆಲ್ಲ ಪರ್ಚೇಸ್ ಮಾಡಿದೆ ಅಲ್ಲಿ ಅಂಥೇಳಿ. ಅಲ್ಲೂ ಕೂಡ ಒಬ್ಬರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಪದ್ಮ ಅಂತಲೋ ಏನೋ ಹೇಳಿದ್ರು ಅವ್ರ ಹೆಸರು. ಅವರೇ ಕರೆದ್ಬಿಟ್ಟು ಮಾತಾಡ್ಸಿದ್ರು, ನೀವು ವ್ಲಾಗರ್ ಅಲ್ವಾ ಅಂಥೇಳಿ. ಖುಷಿ ಆಯಿತು ಅವ್ರು ಮಾತಾಡಿಸಿದಾಗ. ಹೌದು ಅಂಥೇಳಿ ಅವಾಗ ನೋಡ್ತೀವಿ ನಿಮ್ಮ ಮತ್ತು ಮೇಘನ vlog ಇಬ್ಬರದು ನೋಡ್ತೀವಿ ಅಂತ ಹೇಳಿದ್ರು. ಖುಷಿ ಆಯಿತು ನಿಮ್ಮನ್ನು ಮೀಟ್ ಮಾಡಿ. ನೀವೇನಾದರೂ ನನ್ನ vlog ನೋಡ್ತಾ ಇದ್ದರೆ, ಸೊ ಸಾರಿ ನಿಮ್ಮ ಹೆಸರು ಮರ್ತಿದೆ, ಕರೆಕ್ಟಾಗಿ ಹೇಳಿದ್ನ ಇಲ್ವಾ ಅಂತ. ಏನಾದರೂ ವೀಡಿಯೋ ನೋಡಿದರೆ ನನಗೆ ಕಮೆಂಟ್ ಮಾಡಿ ಆಯಿತಾ. ಅದಾದಮೇಲೆ ಏನಾದರೂ ಕಲೆಕ್ಷನ್ ಸಿಗುತ್ತಾ ಅಂತೇಳಿ ಹೋದೆ. ಬಟ್ ನನಗೆ ಅಂದ್ಕೊಂಡಿದ್ದ ಪ್ರಕಾರ ನಾನೇನು ಬಗಲಗುಂಟೆನಲ್ಲಿ ನೋಡಿದೆ ಅಲ್ವಾ, ಅಲ್ಲಿ ವಿಶಾಲ್ ಮಾರ್ಟಲ್ಲಿ, ಅದಕ್ಕೆ ಹೋಲ್ಸಿದ್ರೆ ಇಲ್ಲೇನು ಅಷ್ಟು ಕಲೆಕ್ಷನ್ಸ್ ಇರಲಿಲ್ಲ. ಸೊ ಫ್ಲವರ್ ಪೋ ವಾಸ್ಗಳೆಲ್ಲ ತುಂಬ ಚೆನ್ನಾಗಿತ್ತು, ನೈಂಟಿ ನೈನ್ ರುಪೀಸಿಂದ ಕೂಡ ಇತ್ತು ಡಿಫ್ರೆಂಟ್ ಡಿಫ್ರೆಂಟಾಗಿ. ಬಟ್ ನನಗೆ ಬೇಕಾಗಿದ್ದು ಸ್ವಲ್ಪ ಲೆಂತಿ ಇರೋದು ಬೇಕಿತ್ತು, ಅದಕ್ಕೋಸ್ಕರ ನಾನೇನು ತೊಗೊಳ್ಳಿಲ್ಲ. ಇದು ಬಂದ್ಬಿಟ್ಟು ನೈಂಟಿ ನೈನ್ಗೆ ಎರಡು ಪೀಸ್ ಅಂಥೇಳಿ ಇತ್ತು.
ಸುಮ್ಮನೆ ಹಾಗೆ ನೋಡಿಕೊಂಡು ಒಂದಷ್ಟು ಬೇಕು ಅಂತೇಳಿ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ತಲುಪಿಸ್ದೆ ಅವ್ರಿಗೆ ಸ್ಯಾರಿನ. ಸ್ಯಾರಿ ತಲುಪಿಸ್ಬಿಟ್ಟು ಹಾಗೆ ಅಲ್ಲಿ ವಿಶಾಲ್ ಮಾರ್ಟ್ ಇದೆಯಲ್ವಾ, ಸೊ ಹೇಗೋ ಬೆಡ್ ಸ್ಪ್ರೆಡ್ಸ್ ಎಲ್ಲ ಬೇಕಿತ್ತು. ನಾನು ಯಾವಾಗಲೂ ಡಿ ಮಾರ್ಟಲ್ಲಿ ತೊಗೊಳ್ತಾ ಇದ್ದೆ, ವಿಶಾಲ್ ಮಾರ್ಟಲ್ಲಿ ಒಂದ್ಸಲ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ತೊಗೊಂಬಂದೆ. ನೈನ್ ನೈಂಟಿ ನೈನ್ಗೆ buy three at nine ninety nine ಅಂತ ಇತ್ತು. ಚೆನ್ನಾಗಿತ್ತು ಕಾಟನ್ ಬೆಡ್ಶೀಟು. ಸೇಮ್ ಕ್ವಾಲಿಟಿದು ನನಗೆ ಡಿ ಮಾರ್ಟಲ್ಲಿ ತ್ರೀ ನೈಂಟಿ ನೈನ್ ಸಿಗುತ್ತೆ. ಸೊ ಅಲ್ಲಿಗೆ ಹೋಲಿಸಿದ್ರೆ ಹಂಡ್ರೆಡ್ ರುಪೀಸ್ ಕಮ್ಮಿ ಆಯಿತು ಒಂದು ಬೆಡ್ಶೀಟ್ಗೆ. ಸೊ ನೋಡೋಣ ಹೆಂಗಿರುತ್ತೆ ಕ್ವಾಲಿಟಿ. ಕ್ವಾಲಿಟಿ ಆಲ್ಮೋಸ್ಟ್ ಚೆನ್ನಾಗಿರುತ್ತೆ, ನನಗಿಷ್ಟ ಡಿ ಮಾರ್ಟಲ್ಲಿ ಅಲ್ಲ ವಿಶಾಲ್ ಮಾರ್ಟಲ್ಲಿ ಬಟ್ಟೆಗಳ ಕ್ವಾಲಿಟಿ ಚೆನ್ನಾಗಿರುತ್ತೆ. ಸೊ ಅಲ್ಲೇ ಪರ್ಚೇಸ್ ಮಾಡಿಕೊಂಡು ಮಾಡ್ತಾನೆ ಅವ್ರು ಕಾಲ್ ಕೂಡ ಮಾಡಿದ್ರು ನನಗೆ, ಚೆನ್ನಾಗಿ ಬಂದಿದೆ ಕುಚ್ಚು ಅಂಥೇಳಿ. So thank you so much. ಚೆನ್ನಾಗಿ ಬಂದಿದೆ, ನಿಮಗಿಷ್ಟ ಆದರೆ ನಮಗೂ ಇಷ್ಟ ಆದಂಗೆ. ಸೊ ಅವ್ರಿಗೆ ಸ್ಯಾರಿನ ಹ್ಯಾಂಡ್ ಓವರ್ ಮಾಡಿ ನಾವು ಒಂದಷ್ಟು ಇದನ್ನು shopping ಮಾಡ್ಕೊಂಡ್ಬಂದೆ. ತೋರಿಸ್ತೀನಿ ರೀ ಏನೇನೆಲ್ಲ ತೊಗೊಂಡು ಬಂದೆ ಅಂತ. ಸೊ ಇದೊಂದು ಮೂರು ಪಿಲ್ಲೋ ತೊಗೊಂಡು ಬಂದಿದ್ದೀನಿ. ಎಲಿಫೆಂಟ್ ಇದೊಂದು ಇಷ್ಟ ಆಯಿತು ನನಗೆ, ತುಂಬ ಚೆನ್ನಾಗಿದೆಪ್ಪ. ಹಾಂ, ಇದೊಂದು ಎಲಿಫೆಂಟ್ದು ಪಿಲ್ಲೋ. ಅಲ್ಲಿ ಸ್ಮೈಲಿ ಪಿಲ್ಲೋ ಕೂಡ ಇತ್ತು, ಅದನ್ನೇ ನೋಡೋಣ ಅಂದ್ಕೊಂಡೆ. ಬಟ್ ಇದೊಂಥರ ಡಿಫ್ರೆಂಟಾಗಿ ಕಾಣಿಸ್ತು ಅಂತ ಇದನ್ನು ತೊಗೊಂಡಿದ್ದು. ಇದೊಂದು ತುಂಬ ಚೆನ್ನಾಗಿದೆ, ಕ್ಯೂಟಾಗಿ. ನನಗಂತೂ ಎಷ್ಟು ಇಷ್ಟ ಆಯಿತು ಗೊತ್ತಾ, ಅಲ್ಲಿ ನೋಡಿದ ತಕ್ಷಣ ಇಷ್ಟ ಆಗೋಯ್ತು. ಸೊ ಇದೆಲ್ಲ ನೈಂಟಿ ನೈನ್ ರುಪೀಸ್ ಇದು. ಮತ್ತು ಇದೊಂದು ಅಮ್ಮ ಮಗು ಥರ, ನಾನು ನನ್ನ ಮಗ. ಸೊ ಇದು ಒಂದು ಮೂರು ಪಿಲ್ಲೋ ತೊಗೊಂಡು ಬಂದೆ, ನೈಂಟಿ ನೈನ್ ನೈಂಟಿ ನೈನ್ ಕೊಟ್ಟು. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ, ನಾನು ಆನ್ಲೈನಲ್ಲೆಲ್ಲ ಚೆಕ್ ಮಾಡ್ತಾ ಇದ್ದೆ, ಬಟ್ ಆನ್ಲೈನಲ್ಲಿ ಹೆಂಗೆ ಬರುತ್ತೋ ಏನೋ ಅಂತ ಒಂದು ಭಯ ಇರುತ್ತಲ್ವ, ಸೊ ಹಾಗಾಗಿ ತರಿಸಿರ್ಲಿಲ್ಲ. ನೋಡಿ ಗಂಟಾಕ್ಬಿಟ್ರೆ ನೋಡಿ, ನನ್ನ ಮಗನ ಟೀ ಶರ್ಟ್ ತೊಗೊಂಡ್ಬಂದೆ, ಅವನು ಇಷ್ಟಪಡ್ತಾನೆ ಅಂದ್ಬಿಟ್ಟು ಅವರಪ್ಪ ಟೀ ಶರ್ಟ್ ತೊಗೊಂಡಿದ್ದಾರೆ, sweat shirt
Yeah.
one one ninety nine rupees sweat shirt. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ತುಂಬ ಇಷ್ಟ ಆಯಿತು ನನಗೆ. ಸೊ ಅವನು ಲಾಸ್ಟ್ ಟೈಮ್ ಅವರಿಗೆ ಒಂದು ಫುಲ್ ಸ್ಲೀವ್ಸ್ ತೊಗೊಂಬಂದಾಗ ತುಂಬ ಇಷ್ಟಪಟ್ಟಿದ್ದ. ಸೊ ಅದಕ್ಕೆ ಇದನ್ನು ಅವ್ರ ಮಗಂಗೆ ಅಂತೇಳಿ ತೊಗೊಂಡಿದ್ದಾರೆ ಅವರಪ್ಪ, ಒನ್ ನೈಂಟಿ ನೈನ್. ನಾನು ಅದಕ್ಕೆ ಇದೇನು ಗೊತ್ತಾ, ವಿಶಾಲ್ ಮಾರ್ಟಲ್ಲಿ ಕ್ಲಾತ್ ಇದು ಚೆನ್ನಾಗಿರುತ್ತೆ, ಕ್ವಾಲಿಟಿ ಚೆನ್ನಾಗಿರುತ್ತೆ, ನನಗೆ ಇಷ್ಟ ಆಯಿತು. ಹಾಕೊಂಡು ನೋಡ್ತೀಯಾ? ಟೇಕ್ ಅದು. ಮತ್ತು ಡೋರ್ ಮ್ಯಾಟ್ಸ್ ಬೇಕಿತ್ತು, ಎಲ್ಲ ಹಳೇದಾಗ್ಬಿಟ್ಟಿದೆ. ಸೊ ಹಾಗಾಗಿ ಡೋರ್ ಮ್ಯಾಟ್ಸ್ ತೊಗೊಂಡೆ. ಇದೊಂದು ಬ್ಲೂ ಕಲರ್ ತೊಗೊಳ್ಳೋಣ ಅಂಥೇಳಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಗ್ರೀನ್ ಕಲರ್ ಡೋರ್ ಮ್ಯಾಟ್. ಇದಂತೂ ತುಂಬ ಇಷ್ಟ ಆಯಿತು ನನಗೆ, ಒಂಥರ ಯುನೀಕ್ ಆಗಿತ್ತು. So green colour door mat, ಇದೊಂದು ಡೋರ್ ಮ್ಯಾಟ್. ಇದು ಅಷ್ಟೇ ninety nine ninety nine rupees door ಮ್ಯಾಟ್ಗಳು ಎರಡು. ಕ್ವಾಲಿಟಿ ಹೋಲಿಸಿದ್ರೆ ಇದು ಚೆನ್ನಾಗಿದೆ, ಈ ಬ್ಲೂ ಕಲರ್ ಚೆನ್ನಾಗಿದೆ, ಗ್ರೀನ್ಗಿಂತ ಬ್ಲೂ ಚೆನ್ನಾಗಿದೆ. ಇಷ್ಟ ಆಯ್ತಾ? ಚೆನ್ನಾಗಿ ಕಾಣ್ತದೆ. ಬೈ ಕಡೆ ತೋರಿಸ್ಬಾ ಹಂಗೆ ವಿಡಿಯೋಗೆ. ನೀನು ಸೈಜಿನ ತೊಗೊಂಡ್ರೆ ಚೆನ್ನಾಗಿ ಫಿಟ್ಟಾಗಿ ಕಾಣುತ್ತೆ. ಬೈ ಕೂತು ಅಮ್ಮ ಚೆನ್ನಾಗಿ ಕಾಣ್ತದೆ ಟೀ ಶರ್ಟ್. ನನ್ನ ಮಗ ನಿದ್ದೆ ಮೂಡಲ್ಲಿದ್ದಾನೆ, ಹೊಸ ಮಂಚ ಬಂತು ಅಂತ ಚೆನ್ನಾಗಿ ನಿದ್ದೆ ಮಾಡ್ಬಿಟ್ಟವನೆ ಅಲ್ಲಪ್ಪ. ಅದಿನ್ನ ಬೆಡ್ ಸ್ಪ್ರೆಡ್ ಹಾಕಿಲ್ಲ, ಅಷ್ಟು ಬೇಗ ನಿದ್ದೆ ಮಾಡಿ ನಿದ್ದೆ ಹೊಡೆದು. ನಾನು ಇದೊಂದು ಬೆಡ್ಶೀಟ್ ತೊಗೊಂಡೆ. ನಮ್ಮ ಮನೆಯವ್ರು ಹೇಳೋದು ರೇಷ್ಮೆ ಸೀರೆ ಇದ್ದಂಗೆ ಇದೆಯಾ ಅಂತ ಹೇಳೋದು. ಪಪ್ಪ ಹೇಳೋದು ಇದೇನಿದು ರೇಷ್ಮೆ ಸೀರೆ ಥರ ಇದೆ ಅಂತೆ. ಪರವಾಗಿಲ್ಲ ಬಿಡಿ, ರೇಷ್ಮೆ ಸೀರೆ ಒದಿಸ್ತೀನಿ ನಮ್ಮ ಇದಕ್ಕೆ. ನನಗೇನೋ ಇಷ್ಟ ಆಯ್ತು ಇದು ಒಂಥರ ಎಲ್ಲೋ ಬ್ಲೂ. ನನ್ನ ಹತ್ರ ಹಳೇ ಟೈಮಲ್ಲಿ ಒಂದಿತ್ತು ಇದೇ ಥರ ಬೆಡ್ಶೀಟು, ಆನ್ಲೈನಲ್ಲೇ ತರಿಸಿದ್ದು. ಸೊ ಹಂಗಾಗಿ ಇದು ನೋಡಿದ ತಕ್ಷಣ ಇಷ್ಟ ಆಯಿತು ನನಗೆ. ನಾನು ತೊಗೋತೀನಿ ರೀ ಅಂತಂದರೆ ಇದೊಳ್ಳೆ ರೇಷ್ಮೆ ಸೀರೆ ಇದ್ದಂಗಿದೆ ಅಂತೆ ನಮ್ಮ ಮನೆಯವ್ರು ಹೇಳೋದು. ಸೊ ಇದೊಂದು ಬೆಡ್ಶೀಟ್ ತೊಗೊಂಡೆ, ಇದೊಂದು. ಆಮೇಲೆ ಬಿಚ್ಚಕಾಯ್ತಾ ನನಗೆ ಆಗಿಲ್ಲ, ಆಯಿತು. ನೆಕ್ಸ್ಟ್ ಇದೊಂದು ತೊಗೊಂಡೆ, ಒಂಥರ ಫ್ಲವರ್ ಫ್ಲವರ್ ಇರೋದು ಏನಿದು, ಅದಕ್ಕೆ ಪಿಲ್ಲೋ ಕವರ್ ಇದು,
Yeah! Mine this.
ಇದೊಂದು ತೊಗೊಂಡೆ. ಈ ಸಲ ಎಲ್ಲ ಜಾಸ್ತಿ ಲೈಟ್ ಕಲರ್ಸೇ ತೊಗೊಂಡಿದ್ದೀನಿ. ಯಾವಾಗಲೂ ಡಾರ್ಕ್ ಕಲರೇ ತೊಗೋತಾ ಇದ್ದೆ ಇಷ್ಟಪಟ್ಟು, ಈ ಸಲ ಲೈಟ್ ಕಲರ್ಸ್ ತೊಗೊಳ್ಳೋಣ ಅಂತೇಳಿ.
ಏ ಕತ್ತಿ ತಗೊಂಡು ಕಟ್ ಮಾಡ್ತೀನಿ, ಕತ್ರಿ ತಗೊಂಡು ಅದನ್ನ ಕಟ್ ಮಾಡ್ತೀನಿ.
ಸೊ ಇದಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ಹಾಂ, ಸಿಕ್ಕಾಪಟ್ಟೆ ಇಷ್ಟ ಆಯಿತು ಇದೊಂದು. ಒಂಥರ ವೈಟಿಗೆ ಒಂದು ಗ್ರೇ ಮತ್ತು ಬ್ರೌನ್ ಕಾಂಬಿನೇಷನಲ್ಲಿ ತುಂಬ ಇಷ್ಟ ಆಯಿತು ನನಗೆ ಇದು ಒಂದು ಕ್ವಾಲಿಟಿ.
ಬೇಡ.
ಬೇಡ ಬಾ, ಆಮೇಲೆ ಹಾಸಿಗೆ ಕಟ್ ಮಾಡ್ಬಿಡ್ತೀಯ ಬಾ ನೀನು. ನನ್ನ ಮಗಂಗೆ ಅವಸರ ಜಾಸ್ತಿ. ಇದೊಂದು ಇಷ್ಟ ಆಯಿತು ನನಗೆ. ಪಾ ಬೆಳಗ್ಗೆ ಒಂಚೂರು ಧೂಳು ಹೊಡೆದಿರೋದಕ್ಕೆ ಅವಾಗಿಂದ ಸೀನಿ ಸೀನಿ ಸಾಕಾಗ್ತದೆ ನನಗೆ. ಇದೊಂದು ತೊಗೊಂಡೆ. ಸೊ ಈ ಮೂರು ಬೆಡ್ ಸ್ಪ್ರೆಡ್ಸ್ ಬಂದ್ಬಿಟ್ಟು nine ninety nine thousand rupees ಮೂರಕ್ಕೆ.
ಹಾಂ, ಒಂದೊಂದು
ಒಂದೊಂದಕ್ಕೆಲ್ಲ ಮೂರಕ್ಕೂ ಸೇರಿ ನೈನ್ ನೈಂಟಿ ನೈನ್. ತ್ರೀ ಬೆಡ್ಶೀಟ್ಗೆ ಬೆಡ್ಶೀಟ್ಗೆ ನೈನ್ ನೈಂಟಿ ನೈನ್ ತೊಗೊಂಡಿರೋದು. ಅದಾದಮೇಲೆ ನನ್ನ ಫೇವ್ರೇಟ್ ವೇಫರ್ಸ್ ತೊಗೊಂಡೆ. ನನ್ನ ಮಗ ಆಲ್ರೆಡಿ ಅಲ್ಲಿ ಇಟ್ಕೊಂಡು ನಿಂತ್ಕೊಂಡ್ಬಿಟ್ಟವನೆ. ಪೈನಾಪಲ್ ಎಲ್ಲ ಸ್ಟ್ರಾಬೆರಿ ಕಣದು, ಅದ್ಯಾವುದು ಫ್ಲೇವರು?
ಅದು ಪೈನಾಪಲ್, ಇದು ಸ್ಟ್ರಾಬೆರಿ.
ಹಾಂ, ಸ್ಟ್ರಾಬೆರಿ ಬೇಡ ಅಂದರೆ ಕೊಡೋದು, ಕೊಡು ಇತ್ತಕ ಓ
ಪೈನಾಪಲ್ ಏನದೈತೆ?
ಅಷ್ಟೇ. ಸ್ಟ್ರಾಬೆರಿ ಪೈನಾಪಲ್ ಎರಡೇ ತೊಗೊಂಬಂದಿರೋದು. ನನ್ನ ಫೇವ್ರೇಟ್ ವೇಫರ್ಸ್ ನಂಗೆ ತುಂಬ ಇಷ್ಟ. ಬೆಳಗ್ಗೆ ಹಳೆ ಮಂಚ ಬಿಚ್ಬಿಟ್ಟು ಫಿಕ್ಸ್ ಮಾಡಿಬಿಟ್ಟು ಈ ಕಡೆ ಶಿಫ್ಟ್ ಮಾಡೋ ಟೈಮಲ್ಲಿ ಆ ಒಂದು ಇದಿರುತ್ತಲ್ಲ ಅಲ್ಲಿಗೆ, ಅದು ನನ್ನ ಕಾಲ ಮೇಲೆ ಬಿದ್ದುಬಿಟ್ಟು ಊಣ್ಕೊಂಬಿಟ್ಟಿದೆ ಅಪ್ಪ ಕಾಲು. ಕರೆಕ್ಟು ಮೂಳೆ ಮೇಲೆ ಬಿದ್ದಿದೆ, ಹೆಬ್ಬೆರಳು ಮೂಳೆ ಮೇಲೆ ನೋಡಿ.
ಹ್ಞೂ, ನಾನು ನೋಡಿ ಅಬ್ಸರ್ವ್ ಮಾಡಿ ಅಬ್ಸರ್ವ್ ಮಾಡಿ
ಕರೆಕ್ಟ್ ಕರೆಕ್ಟು ಹೆಬ್ಬೆ ಹ್ಞೂ ಕರೆಕ್ಟ್ ಹೆಬ್ಬೆರಳು ಮೂಳೆ ಮೇಲೆ ಬಿದ್ದುಬಿಟ್ಟು ಆ ಜಾಗ ಊತ ಬಂದ್ಬಿಟ್ಟಿದೆ ಮೂಳೆಗೆ ಬಿದ್ದಿರೋದಕ್ಕೆ. ಒಂಚೂರು ಐಡಕ್ಸ್ ಎಲ್ಲ ತಿಕ್ಕಿ ನನ್ನ ಮಗನ ಕೈಲಿ ಮಸಾಜ್ ಮಾಡಿಸ್ಕೊತೀನಿ.
ಪಾಪ ಪಾಪ.
ಮಸಾಜ್ ಮಾಡಿಸ್ಕೋತೀನಿ. ಆಮೇಲೆ ಇದಿಷ್ಟು ವಿಶಾಲ್ ಮಾರ್ಟಿಂದ ತೊಗೊಂಬಂದಿದ್ದಂಥದ್ದು.
ಐನ ಡಿಮಾರ್ಟಿಂದ ತಂದದ್ದು.
ಸೊ ಡಿಮಾರ್ಟ್ಗೆ ಹೋಗ್ಲೇ ಇಲ್ಲ ನಾವು.
ಹೋಗ್ಲೇ ಇಲ್ವಾ?
ಇನ್ನೇನು ಹೋಗೋಣ, ಡಿಮಾರ್ಟಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೆ. ಅದು ಇನ್ನು ಅವರ ಎದುರುಗಡೆನ ಅಲ್ಲಿ ವಿಶಾಲ್ ಮಾರ್ಟಲ್ಲೇ ಅಲ್ಲೇ ಇತ್ತಲ್ವಾ. ಸೊ ಅವ್ರು ಹಂಗೂ ಕೇಳಿದ್ರು ಶಾಪಿಂಗಾ ಅಂತೇಳಿ. ಆಮೇಲೆ ಹ್ಞೂ ಅನ್ಕೊಂಡು ಬಂದ್ವಿ. ಅವರು ನಾವು ನಿಂತಿದ್ದು ನೋಡ್ಬಿಟ್ಟು ಹಂಗಂದ್ರು. ಕುಚ್ಚಿ ಇಸ್ಕೊಂಡಿದ್ದವರು, ಸೀರೆ ಇಸ್ಕೊಂಡ್ರು ಅವರು.
ಯಾರು?
ನಮ್ಮ ಮಗ ಆಲ್ರೆಡಿ ತಿನ್ಕೊಂಡು ಕುತ್ಕೊಂಡು ಟೀ ಶರ್ಟ್ ಬಿಚ್ಬಿಡು ಶಶಿ, ಶಶಿ ಟೀ ಶರ್ಟ್ ಬಿಚ್ಬಿಡು ಅಂತ ಏನಾದ್ರು ಕೊಟ್ಟಿದ್ರೆ ಅದನ್ನ ಹಂಗೆ ಇದು ಮಾಡ್ಕೊಳ್ಳೋಂಥದ್ದು. ನೋಡಲ್ಲಿ ಗಿಡದ ಮೇಲೆ ಹೆಂಗೆ ಹಾಕಿದ್ಯಾ, ಬೈಯುತ್ತೆ ಶಿಶಿರ್ ಪಪ್ಪ. ಈ ಗಿಡನ ಇಟ್ಟಿದ್ರೆ ಈ ಥರ ಮಾಡ್ತಾನೆ ನನ್ನ ಮಗ. ಇದು ಎಳೆಯುವಾಗ ಎಲ್ಲ ಎಲೆಗಳು ಉದುರುತ್ತೆ.
ನಾನು ಮಾಡಿದ.
ನೀನೇ ಇವಾಗ ಕತ್ರಿ ತಗೊಂಡೆ ಹೋಗಿದ್ದು ಯಾರು? ಯಾರು ಹೇಳು ಕತ್ರಿ ತಗೊಂಡು ಹೋಗಿದ್ದು ಹೇಳು? ರೂಮ್ಗೆ ಹೋಗಿದ್ದು ಯಾರು ಕತ್ರಿ ತಗೊಂಡು? ಮತ್ತೆ ನಾನು ಮಾಡಿಲ್ಲ ಅಂತ ನೋಡಿ ಟೀ ಶರ್ಟ್ ಹೆಂಗೆ ಕಾಣ್ತಾ ಇದೆ, ಇಷ್ಟ ಆಯ್ತಾ? ಅದನ್ನೇ ಹಾಕೊಂಡು ತಿನ್ಕೊಂಡು ಕೂತ್ಕೊಂಬಿಟ್ಟ. ಈಗ ಅದೆಲ್ಲ
ನಾಳೆ ಕಬಡ್ಡಿ ಆಡಕ್ಕೆ ಕರ್ಕೊಂಡು ಹೋಗ್ಲಾ?
ಬೇಡ. ಏನಂದ್ರು ತಿನ್ನು. ಈಗ ಹೋಗ್ಬಿಟ್ಟು ಆ ಮಂಚದ್ದೆಲ್ಲ ಕ ಪಪ್ಪ ಬಂದಮೇಲೆ ಎಲ್ಲ ಕಟ್ ಮಾಡಿಬಿಟ್ಟು ಬೆಡ್ಶೀಟ್ ಎಲ್ಲ ಹಾಸ್ಬೇಕು.
ಏನೋ ಗೊತ್ತಿಲ್ಲ ನಂಗೆ, ಎದ್ದೊಳಕ್ಕೆ ಆಗಿಲ್ಲ ನಾನು, ಎದ್ದೊಳಕ್ಕೆ ಆಗಿಲ್ಲ.
ಒಂದ್ಸಲ ನೀರಿಗೆ ಹಾಕ್ಬಿಡೋಣ. ಹಾಂ, ನೀರಿಗೆ ಹಾಕಿ ವಾಶ್ ಮಾಡಬೇಕು ಬೆಡ್ ಸ್ಪ್ರೆಡ್ಸ್ ಎಲ್ಲ. ನೀರಿಗೆ ಹಾಕಿ ಸ್ವಲ್ಪ ನೆನೆಸ್ಬಿಟ್ಟು ಎತ್ಬಿಟ್ಟು ಒಣಗಾಕಿ ಆಮೇಲೆ ಹಾಕ್ಬೇಕು ಅದಕ್ಕೆ.
ಎದ್ದೆ ಎದ್ದೆ ನೋಡಿದೆ, ಯಾರೂ ಇರಲಿಲ್ಲ, ಭಯ ಹೋಯ್ತು.
ಏನ? ಹಾಂ ಹ್ಞೂ.
ಆಮೇಲೆ ಸ್ವಲ್ಪ ನೆಮ್ಮದಿ, ಮಮ್ಮಿ ಹೇಳ್ಬಿಟ್ಟು ಅಂದ್ಬಿಟ್ಟು ಬಂದೆ.
ಅಯ್ಯೋ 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 ಅಯ್ಯೋ.
ಅಂದ್ಬಿಟ್ಟು ಟಿ ವಿ ಹಾಕಿದೆ,
ನಾಳೆ ಯಾವ್ದು ಈಗ ಡ್ಯೂಟಿ ಇಲ್ಲ ತಾನೇ? ಇದ್ದರೆ ಒದೆ ತಿಂತೀಯ ಆಮೇಲೆ.
ಡೈರಿ ತೆಗೆದು.
ಹ್ಞೂ, ಇಲ್ಲ ಅಂದರೆ okay.
Papa, thank you for this shirt, for gifting me.
Come.
Kamu
ಏನು ಹೇಳ್ತಾ ಇದೀಯ ಪಾಪ? ಹೇಳು ಪಾಪ.
Okay, good.
ಏನು ಗುಡ್ಡು? Thank you ಅಂತ ಹೇಳ್ಬೇಕು,
Good ಅಂತಿದೆ ಎಕ್ಸಾಮ್.
ತಿನ್ನು.
Welcome ಅಂತ ಹೇಳ್ಬೇಕು. ಅವ್ನು thank you ಹೇಳ್ತಾ ಅಂತಾನೆ, ನೀನು welcome ಹೇಳು. ಅವ್ನು ನೋಡು ಹಾಕ್ಕೊಂಡೇ ಕುತ್ಕೊಂಡ್ಬಿಟ್ಟವನ ರೀ.
ತೆಗಿಯೋ ಫುಲ್ಲು ಅಲ್ಲಿ ಪೀಸ್ ಪೀಸ್ ನಾವು ಉದುರಿಸ್ತಾ ಅದಕ್ಕೆ.
ಉದುರಿಸ್ಬಿಡು ಶಶಿ, ಇರುವೆಗಳು ಬರುತ್ತಲ್ಲೇ.
ಒಂದು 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 ಡ್ರಾಪ್ ಬೀಳ್ತಲ್ಲ ಕಣ, ಒಂದು ಒಂದು ಡ್ರಾಪ್ ಬೀಳ್ತಲ್ಲ ಇದೆಲ್ಲ.
ನೋಡಿ ಅಪ್ಪ ಮಗಂಗೆ ಹೆಂಗೆ ಬೈತಾ ಇದ್ದಾರೆ.
ತಿನ್ನು ಹೇಳ್ತಾರ ಕೊಟ್ಟು ತಗೊಳ್ಳ.
ಅಲ್ಲಿ ಮಮ್ಮಿ ಕೊಡ್ತಾನ.
ನಿಮಗೆ ಬೇಡವಾ?
ಕೊಡ ನಂಗೊಂದು ತಿನ್ಬೇಕು.
ಕೊಡ್ತೀನಿ. ಅವನ್ದೇ ಕಿತ್ಕೊಳ್ತಾ ಇದ್ದೀರಾ? ನಿಮಗೆ ಕೊಡ್ತೀನಿ ಬನ್ನಿ ಒಂದು. ಅಯ್ಯಯ್ಯಯ್ಯಯ್ಯ,
ಅರ್ಜೆಂಟ್.
ಹ್ಞೂ ನಿಮಗೆ ಅಂತಾನೆ ಇಟ್ಟಿದ್ದೀನಿ ಇಲ್ಲಿ. ಆ ಹುಡುಗ ತಿಂತಾರನ್ನ ಹೋಗಿ ಒಳ್ಳೆ ಚಿಕ್ಕ ಮಕ್ಳ ಥರ ಕಿತ್ತಾಡ್ತೀಯಲ್ಲ ಪಾಪ ನೀನು. ಏನು ಪಾಪ ನೀನು?
ಪೀಸು ಬೀಳ್ತಾ ತಿನ್ಬೇಕು.
ಹಾಂ, ನೋಡೋಣ ನೀನು ಹೆಂಗೆ ಬೀಳಿಸ್ದಂಗೆ ತಿಂತೀಯ ಈಗ ಅಂತ. ಒಂಚೂರು ಉದುರಿಸ್ದಂಗೆ ತಿನ್ಬೇಕು ಇವಾಗ ನೀನು.
ಹ್ಞೂ ತಿಂತೀನಿ.
ನೋಡ್ತೀನಿ.
ಅಲ್ಲಿಂದ ಕ್ಯಾಮ್ರಾ ಇಟ್ಕೊಳ್ಳೋದು ಬೇಡ.
ಬೇಡವಾ? ಇಟ್ಕೊಂಡಿರ್ತೀನಿ, ಸಾಕ್ಷಿ ಬೇಕಲ್ಲ ನನಗೆ.
ಟಿವಿ
ಹಾಂ, ಸಾಕ್ಷಿ ಬೇಕಲ್ಲ ನೀನು ಉದುರಿಸ್ದಂಗೆ ತಿಂದಿದ್ಯಾ ಅಂತ. ನೀನೇನೋ ಉದುರಿಸಿದ್ರೆ ಆವಾಗ ವಿಡಿಯೋ ಮಾಡ್ಕೊತೀನಿ, ಆಯಿತಾ? ನನಗಿಷ್ಟ ಅಂತ ತಗೊಂಬಂದಿದ್ದು, ಆಯಿತಾ? ಇವರಿಬ್ರು ತಿಂತಾ ಇದ್ದೀರಾ, ನಾನು ಸುಮ್ಮನೆ ಕೈ ಕಟ್ಕೊಂಡು ಕೂತಿದ್ದೀನಿ,
ಕೈ ಕಟ್ಕೊಳ್ಳೋ, ಕೈ ತಕ್ಕೊ.
ವಿಡಿಯೋ ಮಾಡ್ಕೊಂಡು ಕೂತಿದ್ದೀನಿ.
ಹೊಟ್ಟೆ ಹಸಿತಾ ಇದೆ, ತಿಂತಾ ಇದ್ದೀನಿ.
ನಂಗೊಂದು ಕೊಡು ಹೋಗ್ಲಿ. Thank you.
ಚಲ್ಬೇಡ.
ಇನ್ನು ಕೈಯಲ್ಲಿ ಇಟ್ಕೊಂಡಿಲ್ಲ, ಆಗಲೇ ಚೆಲ್ಬೇಡ. ನೀನು ಚೆಲ್ತೀಯ ಅಲ್ವಾ? ನೋಡಿ ಬಿತ್ತು ಎಲ್ಲ, ಎಲ್ಲ ಉದುರುತ್ತಾ ಇದೆ ನೀನು ತಿನ್ನುವಾಗ. ಏನ್ರಿ ಇಲ್ಲೇ ಇದೆಯಲ್ರಿ ರಿಮೋಟು?
ರಿಮೋಟ್
ಇನ್ನೊಂದು ರಿಮೋಟ್ ಇಲ್ಲೇ ಇದೆಯಲ್ರಿ. ಯಪ್ಪ, ನಮ್ಮ ಮನೆಯವರಿಗೆ ಹೆಂಡತಿ ಮಗನಿಗಿಂತ ವೆರಿ ವೆರಿ ಇಂಪಾರ್ಟೆಂಟ್ ಯಾವುದು ಪಾಪ?
ಎಲ್ಲಾನು
ಟಿವಿ ಎಲ್ಲ ರಿಮೋಟ್.
ಹೇಳು ಪಾಪ.
ಎಲ್ಲಾನು
ಏ, ನಮಗಿಂತ ಇಂಪಾರ್ಟೆಂಟ್ ಯಾವ್ದು ಹೇಳು ನಿನಗೆ?
ಮನೆ ಹೊರ್ತಾವೆ ಟಿ ವಿ
ಈಗ ನಾವಿಲ್ಲಾಂದ್ರೆ ಹಂಗೆ ಹುಡುಕ್ತೇ ನೀನು ನಮ್ಮನ್ನ? ಮತ್ತೆ ರಿಮೋಟ್ ಇಲ್ಲ ಅಂದ್ರೆ ಹುಡುಕ್ತಿ ತಾನೆ? ಹಾಂ, ಹಂಗೆ. ಯಾರು ಇವಾಗ ಇಂಪಾರ್ಟೆಂಟು? ಹಾಂ, ಬಾಯ್.
ರಿಮೋಟು ನೀನು ಎಲ್ಲಾನು.
ಏನಿಲ್ಲ, ನಿಂಗೆ ರಿಮೋಟೇ ಇಂಪಾರ್ಟೆಂಟು.
ಫೈನಲಿ ನಮ್ಮ ಮಂಚನ ಫುಲ್ ಸೆಟ್ ಮಾಡ್ಕೊಂಡ್ವಿ. ನೋಡ್ಬೋದು, ಈ ರೀತಿಯಾಗಿ ಡಿಸೈನ್ ಇದೆ. ಏನೋ ಗೋಲ್ಡನ್ ಪ್ರಿಂಟ್ ಥರ ಹಿಂಗೆ ಮಾಡಿದ್ದಾರೆ ಡಿಸೈನು. ಆ ಕಡೆ ಈ ಕಡೆ ಆ ಥರ ಬಂದಿದೆ, ಮಧ್ಯದಲ್ಲಿ ಕ್ರಿಸ್ ಕ್ರಾಸ್ ಲೈನ್ಸ್ ಬಂದಿದೆ. ಸೊ ಕೆಳಗಡೆ ಕೂಡ ಸೇಮ್ ಅದೇ ರೀತಿ ಡಿಸೈನನ್ನು ಕೊಟ್ಟಿದ್ದಾರೆ. ಇನ್ನೂ ಒಂದಿತ್ತು, ಬಟ್ ಅದು ತುಂಬಾ ಒಳಗೆ ಆ ಥರ ಕ್ಲೀನ್ ಮಾಡ್ಕೊಳ್ಳೋದು ಕಷ್ಟ, ಆ ಥರ ಇತ್ತು. ಸೊ ಹಾಗಾಗಿ ಇದೇ ಇರಲಿ ಅಂದ್ಬಿಟ್ಟು ಇದನ್ನು ನಾನು ಸೆಲೆಕ್ಟ್ ಮಾಡಿರೋಂಥದ್ದು. ಹೇಗಿದೆ ಕಮೆಂಟ್ ಮಾಡಿ, ಹೇಗೆ ಸೆಟ್ ಆಗಿದೆ, ಅದು ಕೂಡ ಹೆಂಗೆ ಕಾಣ್ತಾ ಇದೆ ನಮ್ಮ ರೂಮಲ್ಲಿ ಅಂತೇಳಿ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದ್ರ ಜೊತೆಗೆ ಈ vlog ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.